ನೂತನ ಅಶ್ವಿನಿ ಹೋಮಿಯೋಪತಿಕ ಆಸ್ಪತ್ರೆ ಉದ್ಘಾಟಿಸಿದ ಮಾಜಿ ಸಚಿವ ಮಾಲಿಕಯ್ಯ ಗುತ್ತೇದಾರ. ಪಟ್ಟಣದಲ್ಲಿ ನೂತನವಾಗಿ ಅಶ್ವಿನಿ ಹೋಮಿಯೋಪತಿಕ ಕ್ಲಿನಿಕ್ ಉದ್ಘಾಟಿಸಿದ ಮಾಜಿ ಸಚಿವ ಮಾಲಿಕಯ್ಯ ಗುತ್ತೇದಾರ. ಉದ್ಘಾಟನೆಯ ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಚಿಣಮೇಗರಾದ ಶ್ರೀ ಶ ಪ ವೀರ ಮಹಂತ ಶಿವಾಚಾರ್ಯ, ಅಫ್ಜಲಪುರದಲ್ಲಿ ಅಶ್ವಿನಿ ಹೋಮಿಯೋಪತಿಕ್ ಕ್ಲಿನಿಕ್ ಆರಂಭಿಸಿರುವುದು ಬಹಳಷ್ಟು ಸಂತಸದ ವಿಷಯ ಎಂದರು. ನಂತರ ಮಾತನಾಡಿದ ರಾಜ್ಯ ಜೆಡಿಎಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಶಿವಕುಮಾರ್ ನಾಟಿಕಾರ, ಅಶ್ವಿನಿ ಹೋಮಿಯೋಪತಿಕ ಆಸ್ಪತ್ರೆ ನಮ್ಮ ತಾಲೂಕಿಗೆ ಅತಿ ಅವಶ್ಯಕವಾಗಿರುವಂತಹ ಆಸ್ಪತ್ರೆ. ಅಶ್ವಿನಿ ಹೋಮಿಯೋಪತಿಕ ಆಸ್ಪತ್ರೆ ಆರಂಭವಾಗಿದ್ದು ಪಟ್ಟಣದ ಹಾಗೂ ತಾಲೂಕಿನ ಸಾರ್ವಜನಿಕರಿಗೆ ಸಂತೋಷದ ವಿಷಯ. ಅನಾರೋಗ್ಯ ಪೀಡಿತ ಎಲ್ಲ ಜನತೆ ಅಶ್ವಿನಿ ಆಸ್ಪತ್ರೆಯ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಎಂದರು. ಈ ಸಂದರ್ಭದಲ್ಲಿ ಶಬ್ರಶ್ರೀ ವೀರಮಹಂತ ಶಿವಾಚಾರ್ಯರು ಚಿಣ್ಣಮಗೇರ, ಮಾಜಿ ಸಚಿವ ಮಾಲಿಕಯ್ಯ ಗುತ್ತೇದಾರ, ಗೊಬ್ಬರ ಬಿಯ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಅರುಣಕುಮಾರ ಪಾಟೀಲ್, ಮುಖಂಡರಾದ ಮಲ್ಲಿಕಾರ್ಜುನ ನಾಟಿಕಾರ, ಪ್ರಭುಲಿಂಗ ನಾಟಿಕಾರ, ರಾಜ್ಯ ಜೆಡಿಎಸ್ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶಿವಕುಮಾರ ನಾಟಿಕಾರ, ರಾಜ್ಯ ಬಿಜೆಪಿ ಒಬಿಸಿ ಮೋರ್ಚಾ ಕಾರ್ಯದರ್ಶಿ ಮುಖಂಡರಾದ ಅವ್ವಣ್ಣ ಮ್ಯಾಕೇರಿ, ಬಸವರಾಜ ಸಪ್ಪಣ್ಣಗೊಳ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಸಿದ್ಧಾರ್ಥ ಬಸರಿಗಿಡಿ, ಪ್ರಕಾಶ ಜಮದಾರ, ಸಿದ್ದು ದಿಕ್ಸಾಂಗಿ, ಪ್ರಭಾವತಿ ಮೇತ್ರಿ, ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ದತ್ತಣ್ಣ ಹೆಡಗಿಜೋಳ, ಶ್ರೀಮತಿ ಡಾಕ್ಟರ್ ಅಶ್ವಿನಿ ಡಿ ಹೆಡಗಿಜೋಳ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ವರದಿ Manjunath, N K S T V four, Kalaburagi.
Shri ಗುರುಭ್ಯೋ ನಮಃ. ವಿಶೇಷವಾಗಿ ಭಾರತ ದೇಶವು ಸನಾತನ ಮತ್ತು ವಿಶೇಷವಾಗಿ ಆಯುರ್ವೇದದ ಮೂಲಕ ಇಡೀ ನಮ್ಮ ಭಾರತ ದೇಶದೊಳಗೆ ಇಡೀ ಜಗತ್ತಿಗೆ ಗುರುತು ಆಗುವಂಥ ಕ್ಷಣಗಳಾಗ್ತಿದೆ. ಅದು ವಿಶೇಷವಾಗಿ ನಮ್ಮ ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನೊಳಗೆ ವಿಶೇಷವಾಗಿ ಅಶ್ವಿನಿ ಹೋಮಿಯೋಪತಿಕ್ ಕ್ಲಿನಿಕ್ ಅನ್ನುವಂಥದ್ದು ನೂತನವಾಗಿ ನಮ್ಮ ಅಫಜಲ್ಪುರ ತಾಲೂಕಿನೊಳಗೆ ಪ್ರಥಮವಾಗಿ ಹೋಮಿಯೋಪತಿಕ್ ಹಾಸ್ಪಿಟಲನ್ನು ಪ್ರಾರಂಭವಾಗಿರುವಂಥದ್ದು ಬಹುಶಃ ಅಫಜಲ್ಪುರ ತಾಲೂಕಿನ ಜನತೆಗೆ ಒಂದು ಸಂತೋಷದ ಸಂಗತಿನೂ ಕೂಡ ಹೌದು. ಬಹುಶಃ ಇವತ್ತು ನಾವೆಲ್ಲರೂ ಕೂಡ ಅನೇಕ ಮಾತ್ರೆಗಳನ್ನು ನುಂಗುವ ಮೂಲಕ ಶರೀರವನ್ನು ನಮ್ಮದು ನಾವೇ ಅರ್ಜೆಂಟ್ ಒಳಗೆ ನಮ್ಮದು ನಾವೇ ಶರೀರವನ್ನು ಹಾಳು ಮಾಡ್ಕೊಳ್ತಾ ಇದ್ದೀವಿ ಅನ್ನುವಷ್ಟರ ಮಟ್ಟಿಗೆ ಬದುಕಿನೊಳಗೆ ಹೋಮಿಯೋಪತಿಕ್ ಅನ್ನುವಂಥದ್ದು ಬಹುಶಃ ಬಹಳಷ್ಟು ಉಪಯೋಗಕರವಾಗುವಂಥದ್ದು. ಬಹುಶಃ ಇದು ಇತ್ತೀಚಿನ ದಿನಮಾನದೊಳಗೆ ದೇಶದಾದ್ಯಂತ ಬಹಳ ಪ್ರಚಲಿತಗೊಂಡಿರುವಂಥದ್ದು ನಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಇವತ್ತು ನಮ್ಮ ಅಫಜಲ್ಪುರ ತಾಲೂಕಿನೊಳಗೆ ಡಾಕ್ಟರ್ ಅಶ್ವಿನಿ ಡಿ ಎಚ್ ಮೇಡಮ್ ಅವರು ಬಹಳ ವಿಶೇಷವಾಗಿ ಕ್ಲಿನಿಕ್ ಅನ್ನ ಓಪನಿಂಗ್ ಮಾಡಿದ್ದಾರೆ. ಬಹುಶಃ ಈ ಮೂಲಕ ಅವರಿಗೆ ಶುಭವನ್ನು ಹಾರೈಸ್ತಾ ತಾಲೂಕಿನ ಜನತೆ ಇದರ ಉಪಯೋಗವನ್ನ, ಸದುಪಯೋಗವನ್ನ ತಾವೆಲ್ಲರೂ ಕೂಡ ಪಡ್ಕೊಳ್ಬೇಕಂತ ತಿಳ್ಕೊಂಡು ಈ ಮೂಲಕ ತಮ್ಮೆಲ್ಲರಲ್ಲೂ ಕೂಡ ವಿನಂತಿಸ್ಕೊಳ್ತೇನೆ. ಅವರಿಗೆ ಆ ಭಗವಂತ ಸದಾಕಾಲ ಒಳ್ಳೆಯ ಆರೋಗ್ಯವನ್ನ ಕೊಡ್ಲಿ, ಯಶಸ್ಸನ್ನ ಕೊಡ್ಲಿ. ಅವ್ರ ಹತ್ರ ಬಂದಿರುವಂತ ಎಲ್ಲ ಪೇಷಂಟ್ಗಳಿಗೂ ಕೂಡ ಆದಷ್ಟು ಬೇಗ ಗುಣಮುಖ ಆಗುವಂತ ಶಕ್ತಿ.
ಇವತ್ತು ಅಫಜಲ್ಪುರ್ ಪಟ್ಟಣದಲ್ಲಿ ಅಶ್ವಿನಿ ಹೋಮಿಯೋಪತಿಕ್ ಕ್ಲಿನಿಕನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಅಫಜಲ್ಪುರ ಪಟ್ಟಣದಲ್ಲಿ ಈ ಥರದ ಆರೋಗ್ಯದ ಬಗ್ಗೆ ವಿಶೇಷವಾದಂಥ ಒಂದು ಚಿಕಿತ್ಸೆಯನ್ನು ಎಲ್ಲ ಜನತೆಗೆ ಸಿಗಬೇಕಾಗಿರೋದು ಭಾಳ ಮುಖ್ಯವಾಗಿದೆ. ಯಾಕೆಂದರೆ ಇವತ್ತಿನ ಜಾಗತಿಕ ಯುಗ, ಒತ್ತಡದ ಯುಗದಲ್ಲಿ ಆರೋಗ್ಯವನ್ನು ಭಾಳ ಪ್ರಮುಖವಾಗಿ ಪಾತ್ರವನ್ನು ವಹಿಸ್ತಾ ಇದೆ. ಇವತ್ತು ಸಣ್ಣ ಮಕ್ಕಳ ಹಿಡ್ಕೊಂಡು ಪೂರ್ತಿ ವಯಸ್ಸಾದವರು ಕೂಡ ಪ್ರತಿಯೊಂದು ಸಮಸ್ಯೆಯಿಂದ ನರಳುವಂಥದ್ದು. ಯಾಕಂದರೆ ರಾಸಾಯನಿಕ ಮಿಶ್ರಿತವಾದಂಥ ಆಹಾರವನ್ನು ಸೇವನೆ ಮಾಡೋದ್ರಿಂದ, ಒತ್ತಡ ಬದುಕಿರೋದ್ರಿಂದ ಹಲವಾರು ರೀತಿಯಿಂದ ಕಾಯಿಲೆಗಳಿಗೆ ಇವತ್ತು ಸರಿಯಾದಂಥ ನಿದ್ರೆ ಇಲ್ಲ, ಶುಗರು, ಬಿ ಪಿ, ಕೀಲು ನೋವುಗಳು, ಹಲವಾರು ರೀತಿಯ ಅಸ್ತಮಾ ಆಗಿರ್ಬೋದು. ಇವತ್ತು ಬಾಯಿ ಬರುತ್ತಾಗಿಯೇ ಕೆಲವೊಂದು ಆರೋಗ್ಯದ ಸಮಸ್ಯೆಗಳನ್ನು ಇವತ್ತು ಎದುರು ನೋಡ್ತಾ ಇದ್ದೇವೆ. ಅಂಥ ಪರಿಸ್ಥಿತಿಯಲ್ಲಿ ಆರೋಗ್ಯದ ಬಗ್ಗೆ ಪ್ರತಿಯೊಬ್ಬರು ಭಾಳ ಜಾಗರೂಕತೆಯಿಂದ ಇರಬೇಕಾದಂಥದ್ದು ಅಷ್ಟೇ ಮುಖ್ಯ ಆಗಿದೆ. ಇವತ್ತು ಕ್ಲಿನಿಕ್ಗಳು, ಇವತ್ತು ಹೋಮಿಯೋಪತಿಕ್ ಏನು ಮಾಡ್ತಾ ಇದ್ದಾರೆ, ಇದನ್ನು ಯಾವುದೇ ಅಡ್ಡ ಪರಿಣಾಮಗಳನ್ನು ಇಲ್ಲದೆ ಒಳ್ಳೆಯ ರೀತಿಯಿಂದ ಚಿಕಿತ್ಸಾ ವಿಧಾನ ಇರೋದ್ರಿಂದ ಅಫಜಲ್ಪುರ ಪಟ್ಟಣದಾಗಲಿ ನಮ್ಮ ತಾಲೂಕಿನ ಮತ್ತು ಸುತ್ತಮುತ್ತಲಿನ ಎಲ್ಲ ಜನತೆಯು ಕೂಡ ಈ ಒಂದು ಅಶ್ವಿನಿ ಕ್ಲಿನಿಕ್ ಸಂಪರ್ಕವನ್ನು ಮಾಡ್ಬೋದು. ಒಳ್ಳೆಯ ರೀತಿಯಿಂದ ನಮ್ಮ ಡಾಕ್ಟರ್ ಅಶ್ವಿನಿ ಮೇಡಮ್ ಅವರು ಕೂಡ ಇದರ ಬಗ್ಗೆ ಒಂದು ಒಳ್ಳೆಯ ಒಂದು ವೃತ್ತಿಯನ್ನು ಆರಂಭಿಸ್ತಾ ಇದ್ದಾರೆ. ಅವರಿಗೆ ನಮ್ಮೆಲ್ಲರ ಸಹಕಾರನೂ ಇರಬೇಕಾಗ್ತದೆ. ಅದರ ಜೊತೆಗೆ ನಮ್ಮ ಆರೋಗ್ಯ ಕಾಪಾಡಿಕೊಳ್ಳುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಜಾಗರೂಕರಾಗಿ ಇರಬೇಕಾಗ್ತದೆ. ಅವರ ಕ್ಲಿನಿಕನ್ನು ಮುಂದಿನ ದಿನಮಾನದಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಬೆಳೀಲಿ, ಎಲ್ಲರ ಆರೋಗ್ಯ ಒಂದು ಸುಸ್ಥಿರ ಹಂತದಲ್ಲಿ ತಲುಪಲಿ ಅಂತಕ್ಕಂಥ ಮಾತನ್ನು ಈ ಒಂದು ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೂಡ ಹೇಳುತ್ತಾ, ಇವತ್ತು ಪ್ರಾರಂಭಕ್ಕೆ ನಮ್ಮನ್ನು ಕರೆಸಿ ಸತ್ಕರಿಸಿದ ಅವರಿಗೂ ಕೂಡ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.